ಇದು ಬಂದರೆ ಆ್ಯಕ್ಚುಲಿ ಎಕ್ಸಲೇಟರ್ ಅಂತಂದರೆ ಟ್ರ್ಯಾಕ್ಟರ್ಗೆ ಎರಡು ಎಕ್ಸಲೇಟರ್ ಇರುತ್ತೆ. ಸೊ ಇದು ಕಾಲಲ್ಲಿ ಒಂದಿರುತ್ತೆ, ಮತ್ತು ಸೊ ಕೈಯಲ್ಲಿ ಏನಕ್ಕೆ ಅಂತ ಹೇಳಿದ್ರೆ ನಿಮಗೆ ಆ್ಯಕ್ಚುಲಿ ಅದನ್ನು ಲಾಕ್ ಮಾಡಿಬಿಟ್ಬಿಟ್ಟು ಕಾಲಲ್ಲಿ ಇಟ್ಕೊಂಡ್ರೆ ಹೋಗ್ತಾ ಇರುತ್ತೆ. ಮತ್ತು ಇನ್ನೊಂದು ಅಂತ ಹೇಳಿದ್ರೆ ಈಗ ಅದು ಹೇಳಿದ್ನಲ್ಲ, ಟರ್ನಿಂಗಲ್ಲೆಲ್ಲ ಆ್ಯಕ್ಚುಲಿ I mean front ವೀಲೆಲ್ಲ ಏರಲ್ಲಿರುತ್ತೆ. ಆ ಟೈಮಲ್ಲಿ ನಿಮಗೆ ಎಕ್ಸಲೇಟರ್ ಲಾಕ್ ಮಾಡಿಕೊಂಡು ಅವಾಗ ಹೇಳಿರೋ ಥರ ಈ ಬ್ರೇಕ್ನ ಹೊಡೆದ್ರೆ ನಿಮ್ಗೆ ಆ್ಯಕ್ಚುಲಿ ಗಾಡಿ ನೀಟಾಗಿ ಲೆಫ್ಟ್ ಸೈಡಿಗೆ ಹೋಗುತ್ತೆ. ಅದೇ ಥರ ರೈಟ್ ಸೈಡ್ ಬ್ರೇಕ್ ಹೊಡೆದ್ರೆ ರೈಟಿಗೆ ಬರುತ್ತೆ. ಸೊ ಅದಕ್ಕೂ ಸೊ ಇದು ಬಂದು ಆ್ಯಕ್ಚುಲಿ ಕ್ಲಚ್. ಆ್ಯಕ್ಚುಲಿ ಕ್ಲಚ್ ಎಷ್ಟು ಗಟ್ಟಿ ಇದೆ ನೀವು ಆ್ಯಕ್ಚುಲಿ ಇಮ್ಯಾಜಿನ್ ಕೂಡ ಮಾಡೋಕ್ಕಾಗಲ್ಲ. ಇವಾಗ ಬರ್ತಿರೋ ಟ್ರ್ಯಾಕ್ಟರ್ಗಳಲ್ಲೆಲ್ಲ ಮಲ್ಟಿ ಸ್ಕ್ಲಚ್ ಬರುತ್ತೆ, I mean vet ಸ್ಕ್ಲಚ್ಗಳು ಬರುತ್ತೆ. ಇದೆಲ್ಲ ನಮಗೆ ಡ್ರೈ ಸ್ಕ್ಲಚ್ ಬರುತ್ತೆ. ಮತ್ತು ಇದು ಆ್ಯಕ್ಚುಲಿ ಲೆಫ್ಟ್ ಸೈಡ್ದು ಬ್ರೇಕ್ ಲೈನರ್ ಇಲ್ಲಿ ಬರುತ್ತೆ, ರೈಟ್ ಸೈಡ್ದು ಬ್ರೇಕ್ ಲೈನರ್ ಇಲ್ಲಿ ಬರುತ್ತೆ. ಇವೆಲ್ಲ ಬಂದು ನಿಮಗೆ ಆಯಿಲ್ ಬ್ರೇಕ್ ಆಗಲಿ ಏರ್ ಬ್ರೇಕ್ ಆಗಲಿ ಯಾವ ಥರನೂ ಇರಲ್ಲ. ನೀವು ಗಾಡಿ ನಿಲ್ಲಿಸ್ಬೇಕು ಅಂದರೆ ಅದು ನಿಮ್ಮ ತಾಕತ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಎಷ್ಟು ತಾಕತ್ತಾಗಿದ್ದೀರಾ ಅಷ್ಟು ಬೇಗ ಗಾಡಿ ನಿಲ್ಲುತ್ತೆ. ನಾವೆಲ್ಲ ಒಂದು 8ನೇ ಕ್ಲಾಸ್, I mean ನಾನೆಲ್ಲ 8th 9th ಇರ್ಬೇಕಾದ್ರೆ, ಹೈಸ್ಕೂಲ್ ಇರ್ಬೇಕಾದ್ರೆ ಟ್ರ್ಯಾಕ್ಟರ್ ಕಲ್ತಿದ್ದು ಅಂತ ಹೇಳಿದ್ನಲ್ಲ, ನಾನು ಅವಾಗ ಬ್ರೇಕ್ ಮೇಲೆ ಎದ್ದು ನಿಂತರೂ ಕೂಡ ಗಾಡಿ ನಿಲ್ತಿರ್ಲಿಲ್ಲ. ಅಷ್ಟು ಕಷ್ಟ ಆ್ಯಕ್ಚುಲಿ ಗಾಡಿಗಳನ್ನ ನಿಲ್ಸೋದಕ್ಕೆ. ಬಟ್ ಇವಾಗ ಬರ್ತಾರ ಗಾಡಿಗಳ ಸಣ್ಣ ಮಕ್ಕಳಿಗೂ ಕೊಟ್ಬಿಟ್ರೆ ಆರಾಮ್ ಪವರ್ ಸ್ಟೇರಿಂಗ್ ಒಂದು ಕೈಯಲ್ಲಿ ತಿರುಗಿಸ್ತಾರೆ, ಕಾಲಿಟ್ಟರೆ ಸಾಕು ಗಾಡಿ ನಿಲ್ಲುತ್ತೆ. ಅಂದರೆ ಅದು ಇಲ್ಲಿ ರೋಡಲ್ಲಿ ಇದು ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ರೋಡಲ್ಲೆಲ್ಲ ಓಡಿಸೋದಕ್ಕೆಲ್ಲ ಈಸಿನೇ ಆ ಟ್ರ್ಯಾಕ್ಟರ್ಗಳು. ಮತ್ತು ಟ್ರೈಲರ್ ಬಗ್ಗೆ ಎಲ್ಲ ಇದೆ ಟ್ರೈಲರ್. ಸೊ ಇದರಲ್ಲಿ ನಮಗೆ ಮರಳು, ಕಲ್ಲು, ಮಣ್ಣು, ಸೌದೆ ಎಲ್ಲ ಇದರಲ್ಲೇ ಹೊಡಿತೀವಿ. ಮತ್ತು ಇನ್ನು ಸೌದೆ ಎಲ್ಲ ಹೇರಕ್ಕೆಲ್ಲ, I mean ಸೌದೆ ಟ್ರಿಪ್ಗೆಲ್ಲ ಇಲ್ಲಿ ಗೂಟಗಳಿದೆ ನೋಡಿ, ಇಲ್ಲಿ ಒಳಗಡೆ ಗೂಟಗಳಿದೆ. ಸೊ ಇದನ್ನು ಇಲ್ಲಿ ಮರದ ಗೂಟಗಳು ಸಿಗಿಸ್ಕೊಂಡು ಇದ್ರ ಮೇಲೆ ಸೌದೆ ಹೊಟ್ಕೋತಾರೆ. ಇನ್ನು ಮತ್ತೆ ಇನ್ನೊಂದು ವಿಷಯ ಅಂತ ಹೇಳಿದ್ರೆ ನಿಮಗೆ ಟ್ರ್ಯಾಕ್ಟ್ರಿಗೆ ಯಾವುದೇ ಥರ ಬ್ಲೇಡ್ ಸೆಟ್ ಆಗಲಿ ಸಸ್ಪೆನ್ಷನ್ ಆಗಲಿ ಏನೂ ಬರಲ್ಲ. ಬ್ಲೇಡ್ ಸೆಟ್ ನಿಮಗೆ ಬರುತ್ತೆ ಆ್ಯಕ್ಚುಲಿ ಟ್ರೈಲರಿಗೆ ಬರುತ್ತೆ. ಬಟ್ ಮತ್ತು ಇಂಜಿನ್ ಪೋರ್ಷನ್ ನಿಮಗೆ ಯಾವುದೇ ಥರ ಸಸ್ಪೆನ್ಷನ್ ಬ್ಲೇಡ್ ಸೆಟ್ ಏನೂ ಬರಲ್ಲ. ಬಟ್ ಸ್ಟಿಲ್ ನಿಮಗೆ ಏನಂತ ಹೇಳಿದ್ರೆ ಟ್ರೈಲರಿಗೆ ಬರುತ್ತೆ, ಅದು ಆಪ್ಷನಲ್. ಬೇಕಾದ್ರೆ ನಿಮಗೆ ಬ್ಲೇಡ್ ಸೆಟ್ ಹಾಕಿಸ್ಕೋಬೋದು, ಇಲ್ಲ ಬ್ಲೇಡ್ ಸೆಟ್ ಹಾಕ್ಸ್ಕೊಳ್ತಾರೆ ನಾರ್ಮಲ್ ಟೈರ್ ಕೂಡ ತರ್ಬೋದು. ಇನ್ನು ಡ್ರೈವರ್ ಹೆಂಗಪ್ಪ ಓಡಿಸ್ತಾರೆ ಅಂತ ಹೇಳಿದ್ರೆ ಆ್ಯಕ್ಚುಲಿ ಡ್ರೈವರ್ ಸೀಟಿಗೆ ಸ್ಪ್ರಿಂಗ್ ಇರುತ್ತೆ. ಸೊ ನೋಡಿ, ಸೊ ಈ ಥರ ಆ್ಯಕ್ಷನ್ ಆಗುತ್ತೆ. ಸೊ ಬನ್ನಿ, ಜಾಸ್ತಿ ಇಲ್ಲೇ ಮಾತಾಡೋದಾಯ್ತು. ಟ್ರ್ಯಾಕ್ಟರ್ನ ಸ್ಟಾರ್ಟ್ ಮಾಡ್ಕೊಂಡು ಗಾಡಿನ ಓಡಿಸ್ಕೊಂಡು ಒಂದು ರೌಂಡು ಯಾವ ಥರ ಆಗುತ್ತೆ ನೋಡೋಣ. ನೋಡಿ, ಆ್ಯಕ್ಚುಲಿ ಸ್ಟೇರಿಂಗು ನೀವು ಇಮ್ಯಾಜಿನೇ ಮಾಡೋಕ್ಕಾಗಲ್ಲ, ಅಷ್ಟು ಟೈಟ್ ಇರುತ್ತೆ ಆ್ಯಕ್ಚುಲಿ ಹಳೆ ಟ್ರ್ಯಾಕ್ಟರ್ಗಳದೆಲ್ಲ. ಸೊ ಇಲ್ಲಿ ಬಂದು ನಿಮಗೆ ಗಾಡಿ ಕೀ ಬರುತ್ತೆ. ಇದು ಬಂದು ಹೆಡ್ಲೈಟ್ ಸ್ವಿಚ್ಗಳು, ಮತ್ತು ಇಲ್ಲಿ ಇಂಡಿಕೇಟ್ರು, ಹಾರನ್ ಎಲ್ಲ ಬರುತ್ತೆ. ಇದು ಹಿಂದ್ಗಡೆ ಒಂದು ಲೈಟ್ ಬರ್ತೈತೆ, ಅದು ಮುರಿದೋಗಿದೆ. ಬ್ರೇಕ್ ಲೈಟ್ ಆಗಲಿ ಇಂಡಿಕೇಟರ್ ಆಗಲಿ ಯಾವ ಏನು ಇಲ್ಲ. ಸೆಕಿಂಗ್ ಲೈಟ್ ಇರ್ತಿತ್ತು, ಇವಾಗಿಲ್ಲ. RPM metre ಮತ್ತು ಬ್ಯಾಟ್ರಿದು ಆಯಿಲ್ ಲೆವೆಲ್ ಈ ಥರ ಏನೇನು ಬರುತ್ತೆ, ಬೇಸಿಕ್ ಇನ್ಫಾರ್ಮೇಷನ್ ಏನು ಬೇಕು ಅದೆಲ್ಲ ಬರುತ್ತೆ. ಸೊ ಇನ್ನು 35,000 RPM ನಮಗೆ ಬೈಕಿಗೆಲ್ಲ 12,000, 13,000, 14,000 ತನಕ ಲಾಸ್ಟ್ ಇರುತ್ತೆ. ಟ್ರ್ಯಾಕ್ಟ್ರಿಗೆ ಬಂದರೂ 35,000 ಬರುತ್ತೆ RPM ಬಂದು. ಲೆಕ್ಕ ಹಾಕೊಳ್ಳಿ ನಿಮಗೆ 35,000 RPM ಅಲ್ಲಿ ಇಷ್ಟು ವರ್ಷ ಗಾಡಿ ಇಂಜಿನ್ ಯಾವ ಥರ ಕೆಲಸ ಬರ್ದೆ ನಂಗೆ ಓಡಿದೆ ಅಂತ ಹೇಳಿದ್ರೆ ಗಾಡಿ ಎಷ್ಟು ಗಟ್ಟಿ ಇರಬೇಡ ಅಂತೇಳಿ. ಸೊ ಟ್ರ್ಯಾಕ್ಟರ್ನ ಮ್ಯಾನುಫ್ಯಾಕ್ಚರ್ ಮಾಡಿದ್ರೆ ಒಂದು ಹ್ಯಾಂಡ್ಸ್ ಅಪ್ ನನ್ನ ಕಡೆಯಿಂದ.
ಇಗ್ನಿಷನ್ ಆನ್ ಐತೆ ನೋಡು.
ಎಷ್ಟೇ ಆ್ಯಕ್ಚುಲಿ ಎಷ್ಟು ಮಾಡಿದರೆ ಗಾಡಿ ಸ್ಟಾರ್ಟ್ ಆಗುತ್ತೆ. ಸೊ ಇದು ಬಂದು ಖಾಲಿ ಟ್ರ್ಯಾಕ್ಟರ್, I mean ಹಿಂದ್ಗಡೆ ಯಾವುದೇ ಥರ ಲೋಡ್ ಇಲ್ಲ, ಏನಿಲ್ಲ, ಸಮ ಜಾಗ ಇದೆ. ನಿಮಗೆ ಫಸ್ಟ್ ಗೇರ್ ಹಾಕೋ ನೆಸೆಸಿಟಿ ಇಲ್ಲ, ಫಸ್ಟ್ ಸೆಕೆಂಡು ಅವಶ್ಯಕತೆ ಇಲ್ಲ. ಥರ್ಡ್ ಗೇರಲ್ಲೇ ಗಾಡಿ ಮೂವ್ ಆಗಿಬಿಡುತ್ತೆ, ಫೋರ್ತ್ ಗೇರ್ಲೂ ಮೂವ್ ಆಗುತ್ತೆ ಗಾಡಿ. ಸೊ ಆಮೇಲೆ ಫೋರ್ತ್ ಗೇರ್ ಅದ್ರ ಪಾಡಿಗೆ ಅದು ಹೋಗ್ತಾ ಇರುತ್ತೆ. ಬಟ್ ಲೋಡ್ ಗಾಡಿಗಳಲ್ಲಿ ನಿಮಗೆ first gear second gear necessary ಬರುತ್ತೆ. ಬಟ್ ಸೊ ಬನ್ನಿ ಹೋಗೋಣ. ಸೊ ಇವಾಗ ನಾನು ಆ್ಯಕ್ಚುಲಿ ಥರ್ಡ್ ಗೇರ್ ಹಾಕೋತೀನಿ ನೋಡಿ. ಇಲ್ಲ, ಥರ್ಡ್ ಗೇರ್ ಸುಮ್ಮನೆ ಹೋಗ್ತಾ ಇರುತ್ತೆ. ಅಪ್ಪ. ಸೊ ಮತ್ತೆ ಇನ್ನೊಂದು ಅಂತ ಹೇಳಿದ್ರೆ ಆ್ಯಕ್ಚುಲಿ ನಿಮ್ಮ ಟ್ರ್ಯಾಕ್ಟರ್ನೆಲ್ಲ ಸ್ವಲ್ಪ ಲಾಂಗ್ ಕಟ್ ಮಾಡ್ಕೋಬೇಕು. ಫ್ರಂಟ್ ಟೈರ್ ಇಲ್ಲಿ ಹೋದ್ರೆ ಮಧ್ಯೆ ಟೈರ್ ಇಲ್ಲಿ ಬರುತ್ತೆ ನೋಡಿ, ಬ್ಯಾಕ್ ಟೈರ್ ಆ್ಯಕ್ಚುಲಿ ಅಲ್ಲಿ ಬರ್ತಾ ಇದೆ. ಸೊ ಬ್ಯಾಕ್ ಟೈರ್ ನಿಮಗೆ ಆಲ್ಮೋಸ್ಟ್ ಫ್ರಂಟ್ ಟೈರಿಂದ ಸ್ವಲ್ಪ ಇನ್ನೂ ಆಚೆ ಹೊರಗಡೆ ಹೋಗ್ಬಿಡುತ್ತೆ. ಅದರಿಂದ ಗಾಡಿನ ಸ್ವಲ್ಪ ಲಾಂಗ್ ಕಟ್ ಮಾಡ್ಕೋಬೇಕು. ಸೊ not actually tractor ಸ್ವಲ್ಪ ಜಂಪ್ ಅಯ್ಯೋ.